ಈ ಚುನಾವಣೆನ ಭಾವನೆ ಹಾಗೂ ಬದುಕಿನ ಮಧ್ಯೆ ಇರ್ತಕ್ಕಂಥ ಚುನಾವಣೆ, ಭಾವನೆ ಹಾಗೂ ಬದುಕಿನ ಮಧ್ಯೆ ಇರ್ತಕ್ಕಂಥ. ನೋಡ್ರಿ, ನಮ್ಮ ದೇಶದಂತ ದೇಶದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಹೇಳ್ತಾರೆ, ನಿಮ್ಮ ಮನಿ ಕಸ್ಕೋತಾರ, ನಿಮ್ಮ ಮನಿ ಕಸ್ಕೋತಾರ, ನಿಮ್ಮ ಹತ್ರ ಎಷ್ಟೆಷ್ಟು ಬಂಗಾರ ಐತಿ ಅಂತ ಹೇಳಿ ಎಲ್ಲ ಲೆಕ್ಕ ಹಾಕಿ ಅದನ್ನ ಕಿತ್ಕೋತಾರ. ಇಲ್ಲಿ ಮಾನ್ಯ ಮೋದಿಯವರು ಏನು ಭ್ರಷ್ಟರದಾರಲ್ಲ ದೇಶದೊಳಗೆ, ಏನು ಬೆವರು ಸುರಿಸದ ರಕ್ತ ಸುರ್ಕೊಳ್ಳದ ದುಡ್ಡು ಮಾಡ್ಕೊಂಡು ಅದಾರಲ್ಲ, ಅವರು ಇದ್ರಿಗೆ ಹೇಳೋ ಮಾತನ್ನ ಬಡವರಿಗೆ 318 ರೂಪಾಯಿ ತಗೊಂಡು ಏನು NREG ಕೆಲಸ ಮಾಡ್ತಾ ಇದ್ದಾರೆ, ಅವನತ್ರ ಹೋಗಿ ಹೇಳ್ತಾರೆ, yes, if Congress comes to power, the ill-gotten money will be one target. Naturally, Congress cannot sit as a silent spectator for all that ill-gotten money. ಆದ್ರೆ ಯಾರು ಬೆವರು ಸುರಿಸಿ ರಕ್ತ ಸುಟ್ಕೊಂಡು ಇವತ್ತು ಗಳಿಕೆ ಮಾಡ್ಕೊಂಡಿದ್ದಾರೆ, ಅವರನ್ನ ಸಮಾಧಾನವಾಗಿ ಇಡೋದೇ ಕಾಂಗ್ರೆಸ್ಸಿನ ಹೆಜ್ಜೆ. ಅದನ್ನ ಮೊದಲಿಂದಲೂ ಮಾಡಿದೆ, ಇನ್ನು ಮುಂದೂ ಮಾಡಿದೆ.